ಸೋಮವಾರದಂದು ಜನಿಸಿದವರು ಸೌಮ್ಯ ಸ್ವಭಾವದವರು, ಕಾಂತಿವಂತ, ಮಧುರ ಪದಾರ್ಥದಲ್ಲಿ ಪ್ರೀತಿಯವನು, ಆಗಾಗ ರೋಗಿಷ್ಠನು. ಅಂದರೆ ಮಾರಕ ಬಾಧಕ ದಶಾಕಾಲದಲ್ಲಿ ರೋಗಿಷ್ಠನಾಗುತ್ತಾನೆ. ತೆಳ್ಳಗಿನ ಶರೀರದವರು, ಸೂಕ್ಷ್ಮವಾದ ಗುಂಗುರು ಕೂದಲುಳ್ಳವರು, ಒಳ್ಳೆಯ ಬುದ್ಧಿವಂತ, ಗುಣವಂತನು, ಅಕಾಲದಲ್ಲಿ ಬಲು ಬೇಗನೆ ಗರ್ಭದಿಂದ ಹೊರಬಂದವನು, ಸದಾ ಆಲಸಿಗನು, ಸರ್ವ ಸಮೃದ್ಧಿಯುಳ್ಳವನು, ಸಂತೋಷಿ, ಸದಾ ರತಿಕ್ರೀಡಾ ಪ್ರಿಯನಾಗಿರುತ್ತಾನೆ. ಒಬ್ಬರು ವೃದ್ಧಸ್ತ್ರೀ ವಲ್ಲಭ ಎಂದು ಹೇಳಿದ್ದಾರೆ. ಈತನ ಜೀವನದಲ್ಲಿ ಯಾವಾಗಲೂ ಏರುಪೇರು ಸಂಭವಿಸುತ್ತದೆ. ಶುಕ್ಲಪಕ್ಷದ ಚಂದ್ರ ಕೃಷ್ಣ ಪಕ್ಷದ ಚಂದ್ರನಂತೆ ಏರುಪೇರು ಇವರ ಜೀವನದಲ್ಲಿ ಇರುತ್ತದೆ.